ಓಂ ಶಾಂತಿ ವಾಣಿ ಡೇಟು ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಪ್ರಾತಃ ಮುರಳಿ ಓಂ ಶಾಂತಿ ಬಾಬ್ದಾದ ಮಧುಬನ ಮಧುರ ಮಕ್ಕಳೇ ತನುಮನ ಧನ ಅಥವಾ ಮನ್ಸಾ ವಾಚ ಕರ್ಮಣ ಇಂತಹ ಸರ್ವಿಸ್ ಮಾಡಿ ಅದರಿಂದ ಇಪ್ಪತ್ತೊಂದು ಜನ್ಮಗಳಿಗಾಗಿ ತಂದೆಯಿಂದ ಆಸ್ತಿ ಸಿಗಲಿ ಆದರೆ ಸರ್ವಿಸ್ನಲ್ಲಿ ಎಂದು ಪರಸ್ಪರ ಮತಭೇದ ಉಂಟಾಗಬಾರದು ಪ್ರಶ್ನೆ ಡ್ರಾಮಾ ಅನುಸಾರ ತಂದೆಯು ಯಾವ ಸರ್ವಿಸ್ ಮಾಡಿಸುತ್ತಿದ್ದಾರೆ ಅದರಲ್ಲಿ ಇನ್ನೂ ತೀವ್ರತೆಯನ್ನು ತರುವ ವಿಧಿ ಯಾವುದು ಉತ್ತರ ಪರಸ್ಪರ ಏಕಮತವಾಗಿರಬೇಕು ಎಂದು ಯಾವುದೇ ಕಿರಿಕಿರಿಯಾಗಬಾರದು ಒಂದು ವೇಳೆ ಪರಸ್ಪರ ಕಿರಿಕಿರಿ ಇದ್ದರೆ ಸರ್ವಿಸನ್ನೇನು ಮಾಡುತ್ತೀರಿ ಆದ್ದರಿಂದ ಪರಸ್ಪರ ಸೇರಿ ಸಂಘಟನೆ ಮಾಡಿಕೊಂಡು ಸಲಹೆ ತೆಗೆದುಕೊಳ್ಳಿ ಒಬ್ಬರು ಇನ್ನೊಬ್ಬರಿಗೆ ಸಹಯೋಗಿಗಳಾಗಿ ತಂದೆಯಂತೂ ಸಹಯೋಗಿಗಳಾಗಿಯೇ ಇದ್ದಾರೆ ಆದರೆ ಸಾಹಸ ಮಕ್ಕಳದು ಸಹಯೋಗ ತಂದೆಯದು ಇದರ ಅರ್ಥವನ್ನು ಯಥಾರ್ಥವಾಗಿ ತಿಳಿದುಕೊಂಡು ದೊಡ್ಡ ಕಾರ್ಯದಲ್ಲಿ ಸಹಯೋಗಿಗಳು ಆಗಿರಿ ಓಂ ಶಾಂತಿ ಓಂ ಶಾಂತಿ ಮಧುರಾತಿ ಮಧುರ ಮಕ್ಕಳು ಇಲ್ಲಿ ಆತ್ಮಿಕ ತಂದೆಯ ಬಳಿಗೆ ರಿಫ್ರೆಶ್ ಆಗಲು ಬರುತ್ತೀರಿ ಯಾವಾಗ ರಿಫ್ರೆಶ್ ಆಗಿ ಹಿಂತಿರುಗಿ ಹೋಗುತ್ತೀರೆಂದರೆ ಏನಾದರೂ ಮಾಡಿ ತೋರಿಸಬೇಕು ಒಂದೊಂದು ಮಗುವು ಸಹ ಸರ್ವೀಸಿನ ಪ್ರತ್ಯಕ್ಷ ಪ್ರಮಾಣವನ್ನು ತೋರಿಸಬೇಕಾಗಿದೆ ಹೇಗೆ ಕೆರೆ ಕೆಲವರು ಮಕ್ಕಳು ಬಾಬಾ ನಮಗೆ ಸೇವಾ ಕೇಂದ್ರವನ್ನು ತೆರೆಯುವ ಸಂಕಲ್ಪವಿದೆ ಎಂದು ಹೇಳುತ್ತಾರೆ ಹಳ್ಳಿಗಳಲ್ಲಿಯೂ ಸರ್ವಿಸ್ ಮಾಡುತ್ತಾರಲ್ಲವೇ ಅಂದಾಗ ಮಕ್ಕಳಿಗೆ ಇದೇ ಸದಾ ಸಂಕಲ್ಪವಿರಲಿ ನಾವು ವಾಚ ಕರ್ಮಣ ತನುಮನ ಧನದಿಂದ ಇಂತಹ ಸರ್ವಿಸ್ ಮಾಡಬೇಕು ಅದರಿಂದ ಇಪ್ಪತ್ತೊಂದು ಜನ್ಮಗಳಿಗಾಗಿ ತಂದೆಯಿಂದ ಆಸ್ತಿ ಸಿಗಬೇಕು ಇದೇ ಚಿಂತೆ ಇರಬೇಕಾಗಿದೆ ನಾವು ಸರ್ವಿಸ್ ಮಾಡುತ್ತಿದ್ದೇವೆ ಅನ್ಯರಿಗೆ ಜ್ಞಾನ ತಿಳಿಸುತ್ತಿದ್ದೇವೆ ಇಡೀ ದಿನ ಇದೇ ಚಿಂತನೆ ಇರಬೇಕು ಸೇವಾ ಕೇಂದ್ರವನ್ನು ತೆರೆಯಿರಿ ಆದರೆ ಮನೆಯಲ್ಲೇ ಸ್ತ್ರೀ ಪುರುಷರ ಮತ ಭೇದವಿರಬಾರದು ಅರ್ಥಾತ್ ಹೊಂದಾಣಿಕೆಯಿಂದ ನಡೆಯಬೇಕು ಯಾವುದೇ ಗಲಾಟೆ ಇರಬಾರದು ಸನ್ಯಾಸಿಗಳು ಮನೆಯ ಗಲಾಟೆಗಳಿಂದಲೇ ಹೊರಗಡೆ ಹೋಗುತ್ತಾರೆ ಎಲ್ಲವನ್ನು ನಿರ್ಲಕ್ಷ್ಯ ಮಾಡಿ ಹೊರಟು ಹೋಗುತ್ತಾರೆ ಅಂಥವರನ್ನು ಸರ್ಕಾರವು ತಡೆಯುತ್ತದೆಯೇ ಅಂಥವರಂತೂ ಕೇವಲ ಪುರುಷರೇ ಆಗಿರುತ್ತಾರೆ ಈಗಂತೂ ಕೆಲ ಕೆಲವರು ಮಾತೆಯರು ಹೋಗುತ್ತಾರೆ ಯಾರಿಗೆ ಯಾವುದೇ ಸಂಬಂಧಿಕರಿ ಇರುವುದಿಲ್ಲ ಅಥವಾ ವೈರಾಗ್ಯವೂ ಬಂದುಬಿಡುತ್ತದೆ ಅಂಥವರಿಗೆ ಸಹ ಆ ಸನ್ಯಾಸಿ ಪುರುಷರು ಕುಳಿತು ಕಲಿಸಿಕೊಡುತ್ತಾರೆ ಅವರ ಮೂಲಕ ಎಲ್ಲ ಕರ್ತವ್ಯವನ್ನು ಮಾಡಿಸುತ್ತಾರೆ ಹಣವೆಲ್ಲವೂ ಅವರ ಬಳಿ ಇರುತ್ತದೆ ವಾಸ್ತವದಲ್ಲಿ ಮನೆ ಮಠ ಬಿಟ್ಟು ಹೋದ ನಂತರ ಹಣವನ್ನು ಇಟ್ಟುಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ ಅಂದಾಗ ತಂದೆಯು ನೀವು ಮಕ್ಕಳಿಗೆ ತಿಳಿಸುತ್ತಾರೆ ಪ್ರತಿಯೊಬ್ಬರ ಬುದ್ಧಿಯಲ್ಲಿಯೂ ನಾವು ತಂದೆಯ ಪರಿಚಯ ಕೊಡಬೇಕೆಂಬ ಸಂಕಲ್ಪವು ಬರಬೇಕಾಗಿದೆ ಮನುಷ್ಯರಂತೂ ಏನನ್ನೂ ತಿಳಿದುಕೊಂಡಿಲ್ಲ ಬುದ್ಧಿಹೀನರಾಗಿದ್ದಾರೆ ನೀವು ಮಕ್ಕಳಿಗಾಗಿ ತಂದೆಯ ಆದೇಶವಾಗಿದೆ ಮಧುರಾತಿ ಮಧುರ ಮಕ್ಕಳೇ ನೀವು ತಮ್ಮನ್ನು ಆತ್ಮನೆಂದು ತಿಳಿಯಿರಿ ಕೇವಲ ಪಂಡಿತರಾಗಬಾರದು ತಮ್ಮ ಕಲ್ಯಾಣವನ್ನು ಮಾಡಿಕೊಳ್ಳಬೇಕಾಗಿದೆ ನೆನಪಿನಿಂದ ಸತೋಪ್ರಧಾನರಾಗಬೇಕಾಗಿದೆ ಈಗ ಬಹಳ ಪುರುಷಾರ್ಥ ಮಾಡಿರಿ ಇಲ್ಲವಾದರೆ ಬಹಳ ಪಶ್ಚಾತ್ತಾಪ ಪಡಬೇಕಾಗುವುದು ಬಾಬಾ ನಾವು ಪದೇ ಪದೇ ಮರೆತು ಹೋಗುತ್ತೇವೆ ಸಂಕಲ್ಪಗಳು ಬಂದು ಬಿಡುತ್ತೇವೆ ಎಂದು ಹೇಳುತ್ತಾರೆ ತಂದೆ ತಿಳಿಸುತ್ತಾರೆ ಸಂಕಲ್ಪ ವಿಕಲ್ಪಗಳು ಬಂದೇ ಬರುತ್ತವೆ ನೀವು ತಂದೆಯ ನೆನಪಿನಲ್ಲಿದ್ದು ಸತೋಪ್ರಧಾನರಾಗಬೇಕಾಗಿದೆ ಆತ್ಮವು ಅಪವಿತ್ರವಾಗಿದೆ ಅದು ಪರಮಪಿತ ಪರಮಾತ್ಮನನ್ನು ನೆನಪು ಮಾಡಿಯೇ ಪವಿತ್ರವಾಗಬೇಕಾಗಿದೆ ತಂದೆ ಮಕ್ಕಳಿಗೆ ಆದೇಶ ನೀಡುತ್ತಾರೆ ಹೇ ಆಜ್ಞಾಕಾರಿ ಮಕ್ಕಳೇ ನಿಮಗೆ ಆಜ್ಞೆ ಮಾಡುತ್ತೇನೆ ನನ್ನನ್ನು ನೆನಪು ಮಾಡಿರಿ ಆಗ ನಿಮ್ಮ ಪಾಪಗಳು ಕಳೆಯುತ್ತವೆ ಮೊಟ್ಟ ಮೊದಲನೇದಾಗಿ ಇದೇ ಮಾತನ್ನು ತಿಳಿಸಿ ನಿರಾಕಾರ ತಂದೆ ತಿಳಿಸುತ್ತಾರೆ ನನ್ನನ್ನು ನೆನಪು ಮಾಡಿ ನಾನು ಪತಿತ ಪಾವನನಾಗಿದ್ದೇನೆ ನನ್ನ ನೆನಪಿನಿಂದಲೇ ವಿಕ್ರಮಗಳು ವಿನಾಶವಾಗುತ್ತವೆ ಮತ್ತೆ ಯಾವುದೇ ಉಪಾಯವಿಲ್ಲ ಮತ್ತು ತಿಳಿಸಲು ಸಾಧ್ಯವಿಲ್ಲ ಅನೇಕ ಮಂದಿ ಸನ್ಯಾಸಿಗಳಿದ್ದಾರೆ ಬಂದು ನಮ್ಮ ಯೋಗ ಸಮ್ಮೇಳನದಲ್ಲಿ ಶಾಮೀಲಾಗಿರಿ ಎಂದು ನಿಯಮಂತ್ರಣ ಕೊಡುತ್ತಾರೆ ಅವರು ಹಠಯೋಗದಿಂದ ಯಾರದೇ ಕಲ್ಯಾಣವಂತೂ ಮಾಡುವುದಿಲ್ಲ ಅದು ಆಗುವುದಿಲ್ಲ ಅನೇಕ ಯೋಗಾಶ್ರಮಗಳಿವೆ ಅವರ್ಯಾರಿಗೂ ಈ ರಾಜ್ಯದ ಬಗ್ಗೆ ತಿಳಿದೇ ಇಲ್ಲ ತಂದೆಯನ್ನೇ ತಿಳಿದುಕೊಂಡಿಲ್ಲ ಬೇಹದ್ದಿನ ತಂದೆಯೇ ಬಂದು ಸತ್ಯ ಸತ್ಯವಾದ ಯೋಗವನ್ನು ಕಲಿಸುತ್ತಾರೆ ತಂದೆಯು ನೀವು ಮಕ್ಕಳನ್ನು ತಮ್ಮ ಸಮಾನರನ್ನಾಗಿ ಮಾಡಿಕೊಳ್ಳುತ್ತಾರೆ ಮಕ್ಕಳೇ ಹೇಗೆ ನಾನು ನಿರಾಕಾರನಾಗಿದ್ದೇನೆ ಈ ತರನಲ್ಲಿ ತಾತ್ಕಾಲಿಕವಾಗಿ ಬಂದಿದ್ದೇನೆ ಭಾಗ್ಯಶಾಲಿ ರಥವಂತೂ ಅವಶ್ಯಕವಾಗಿ ಮನುಷ್ಯನದೇ ಇರಬೇಕಲ್ಲವೇ ಎತ್ತಿಗೆ ಭಾಗ್ಯಶಾಲಿ ರಥವೆಂದು ಹೇಳುವುದಿಲ್ಲ ಅಥವಾ ಯಾವುದೇ ಕುದುರೆ ಗಾಡಿಯ ಮಾತಿಲ್ಲ ಯುದ್ಧದ ಮಾತೂ ಇಲ್ಲ ನಿಮಗೀಗ ತಿಳಿದಿದೆ ನಾವೀಗ ಮಾಯೆಯೊಂದಿಗೆ ಯುದ್ಧ ಮಾಡಬೇಕಾಗಿದೆ ಮಾಯೆಯೊಂದಿಗೆ ಸೋಲುವುದೇ ಸೋಲು ಎಂದು ಗಾಯನವಿದೆ ನೀವು ಬಹಳ ಚೆನ್ನಾಗಿ ತಿಳಿಸಬಲ್ಲಿರಿ ಆದರೆ ಈಗ ಕಲಿಯುತ್ತಿದ್ದೀರಿ ಕೆಲವರು ಕಲಿಯುತ್ತಾ ಕಲಿಯುತ್ತಾ ಮತ್ತೆ ಕೆಳಗೆ ಬೀಳುತ್ತಾರೆ ಏನಾದರೂ ಕಿರಿಕಿರಿ ಉಂಟಾಗಿ ಬಿಡುತ್ತದೆ ಇಬ್ಬರು ಸಹೋದರಿಯರಿದ್ದರೂ ಸಹ ಪರಸ್ಪರ ಹೊಂದಾಣಿಕೆ ಆಗುವುದಿಲ್ಲ ಉಪ್ಪು ನೀರಾಗಿ ವರ್ತಿಸುತ್ತಾರೆ ಆದರೆ ಪರಸ್ಪರ ನಿಮ್ಮಲ್ಲಿ ಯಾವುದೇ ಕಿರಿಕಿರಿ ಕಿರಿಕಿರಿ ಆಗಬಾರದು ಪರಸ್ಪರರಲ್ಲಿ ಕಿರಿಕಿರಿ ಇದ್ದರೆ ತಂದೆ ಹೇಳುತ್ತಾರೆ ನೀವು ಏನು ಸರ್ವಿಸ್ ಮಾಡುತ್ತೀರಿ ಬಹಳ ಒಳ್ಳೆಯ ಮಕ್ಕಳದು ಸಹ ಹೀಗೆ ಸ್ಥಿತಿಯಾಗಿ ಬಿಡುತ್ತದೆ ಇಂತಹ ಮಾಲೆಯನ್ನು ಮಾಡಿದರೂ ಸಹ ಅದಕ್ಕೆ ಡಿಫೆಕ್ಟೆಡ್ ಮಾಲೆ ಎಂದೇ ಹೇಳಲಾಗುತ್ತದೆ ಏಕೆಂದರೆ ಇನ್ನೂ ಬಹಳಷ್ಟು ಅವಗುಣಗಳಿವೆ ಡ್ರಾಮಾ ಪ್ಲ್ಯಾನ್ ಅನುಸಾರ ತಂದೆಯು ಸೇವೆಯನ್ನು ಮಾಡಿಸುತ್ತಿರುತ್ತಾರೆ ಸಲಹೆಗಳನ್ನು ಕೊಡುತ್ತಾರೆ ದೆಹಲಿಯಲ್ಲಿ ಮುತ್ತಿಗೆ ಹಾಕಿರಿ ಕೇವಲ ಒಬ್ಬರು ಮಾಡುವುದಲ್ಲ ಪರಸ್ಪರ ಸೇರಿ ಸಲಹೆಯನ್ನು ತೆಗೆದುಕೊಳ್ಳಿ ಎಲ್ಲರೂ ಏಕಮತವಾಗಿರಿ ತಂದೆಯು ಒಬ್ಬರೇ ಆಗಿದ್ದಾರೆ ಆದರೆ ಸಹಯೋಗಿ ಮಕ್ಕಳಿಲ್ಲದೆ ಕೆಲಸ ನಡೆಯುವುದಿಲ್ಲ ನೀವು ಸೇವಾ ಕೇಂದ್ರಗಳನ್ನು ತೆರೆಯುತ್ತೀರಿ ಮತವನ್ನು ತೆಗೆದುಕೊಳ್ಳುತ್ತೀರಿ ನೀವು ಸಹಯೋಗ ಕೊಡುವರಾಗಿದ್ದೀರಾ ಎಂದು ತಂದೆಯು ಕೇಳಿದಾಗ ಹೌದು ಬಾಬಾ ಎಂದು ಹೇಳುತ್ತಾರೆ ಒಂದು ವೇಳೆ ಸಹಯೋಗ ಕೊಡುವರು ಇಲ್ಲವೆಂದರೆ ಏನು ಮಾಡಲು ಸಾಧ್ಯವಿಲ್ಲ ಮನೆಯಲ್ಲಿಯೂ ಸಹ ಮಿತ್ರ ಸಂಬಂಧಿ ಮೊದಲಾದವರು ಬರುತ್ತಾರಲ್ಲವೇ ಬಲೆ ನಿಂದನೆ ಮಾಡಲಿ ಅವರು ನಿಮ್ಮನ್ನು ಚುಚ್ಚುತ್ತಾ ಇರುತ್ತಾರೆ ಆದರೆ ಸಹ ನೀವು ಅದರ ಬಗ್ಗೆ ಚಿಂತೆ ಮಾಡಬಾರ್ದು ನೀವು ಮಕ್ಕಳು ಪರಸ್ಪರ ಕುಳಿತು ಸಲಹೆ ತೆಗೆದುಕೊಳ್ಳಿ ಹೇಗೆ ಸೇವಾ ಕೇಂದ್ರಗಳು ತೆರೆದಾಗಲೂ ಸಹ ಎಲ್ಲರೂ ಸೇರಿ ಬಾಬಾ ನಾವು ಸಹೋದರಿಯರು ಸಲಹೆಯಿಂದ ಈ ಕಾರ್ಯವನ್ನು ಮಾಡುತ್ತೇವೆಂದು ಬರೆಯುತ್ತಾರೆ ಹೇಗೆ ಸಿಂಧಿ ಭಾಷೆಯಲ್ಲಿಯೂ ಹೇಳುತ್ತಾರೆ ಒಂದರ ಪಕ್ಕದಲ್ಲಿ ಎರಡು ಸೇರಿದರೆ ಹನ್ನೆರಡು ಆಗಿಬಿಡುತ್ತದೆ ಹನ್ನೆರಡು ಮಂದಿ ಆದಾಗ ಇನ್ನೂ ಒಳ್ಳೆಯ ಸಲಹೆ ಸಿಗುತ್ತದೆ ಕೆಲವೊಂದು ಕಡೆ ಮಕ್ಕಳು ಒಬ್ಬರು ಇನ್ನೊಬ್ಬರಿಂದ ಸಲಹೆಯನ್ನು ತೆಗೆದುಕೊಳ್ಳುವುದೇ ಇಲ್ಲ ಇದರಿಂದ ಕೆಲಸವೂ ನಡೆಯುತ್ತದೆಯೇ ತಂದೆ ಹೇಳುತ್ತಾರೆ ಎಲ್ಲಿಯವರೆಗೆ ನೀವು ಪರಸ್ಪರ ಸಂಘಟನೆ ಆಗುವುದಿಲ್ಲವೋ ಅಲ್ಲಿಯವರೆಗೆ ಇಷ್ಟು ದೊಡ್ಡ ಕಾರ್ಯವನ್ನು ಹೇಗೆ ಮಾಡಬಲ್ಲಿರಿ ಚಿಕ್ಕ ಅಂಗಡಿ ದೊಡ್ಡ ಅಂಗಡಿಗಳು ಇರುತ್ತವೆಯಲ್ಲವೇ ಪರಸ್ಪರ ಸೇರಿ ಸಂಘಟನೆ ಮಾಡಿ ಬಾಬಾ ತಾವು ಸಹಯೋಗ ನೀಡಿ ಎಂದು ಯಾರೂ ಹೇಳುವುದಿಲ್ಲ ಮೊದಲು ಸಹಯೋಗಗಳನ್ನು ಮಾಡಬೇಕು ಬಾ ನಾವು ಇಷ್ಟು ಮಾಡುತ್ತೇವೆ ಉಳಿದಂತೆ ತಾವು ಸಹಯೋಗ ಕೊಡಿ ಮೊದಲು ತಾವು ಸಹಯೋಗ ಕೊಡಿ ಎಂದು ಹೇಳುವುದಲ್ಲ ಸಾಹಸ ಮಕ್ಕಳದು ಸಹಯೋಗ ತಂದೆಯದು ಇದರ ಅರ್ಥವೇನು ತಿಳಿದುಕೊಳ್ಳುವುದಿಲ್ಲ ಮೊದಲು ಮಕ್ಕಳದು ಸಾಹಸ ಬೇಕು ಯಾರ್ಯಾರು ಯಾವ ಸಹಯೋಗ ಕೊಡುತ್ತೀರೆಂದು ಇಂತಿಂತಹ ಸಹಯೋಗವನ್ನು ಕೊಡಬಲ್ಲರು ಎಂಬುದನ್ನು ಬರೆಯಿರಿ ನಿಯಮ ಅನುಸಾರವಾಗಿ ಬರೆದು ಕೊಡಿ ಅದನ್ನು ಬಿಟ್ಟು ನಾವು ಸೇವಾ ಕೇಂದ್ರವನ್ನು ತೆರೆಯುತ್ತೇವೆ ನೀವು ಸಹಯೋಗ ಕೊಡಿ ಎಂದು ಒಬ್ಬೊಬ್ಬರು ಕೇಳುವುದಲ್ಲ ಹಾಗೆ ಹೇಳುವುದಾದರೆ ತಂದೆ ತೆರೆಯಲು ಸಾಧ್ಯವಿಲ್ಲವೇ ಆದರೆ ಈ ಕಾರ್ಯ ಮಕ್ಕಳಿಂದಲೇ ಆಗಬೇಕಾಗಿದೆ ನೀವು ಪರಸ್ಪರ ಸೇರಿ ಮಾಡಬೇಕು ನಿಮ್ಮಲ್ಲಿಯೂ ನಂಬರ್ ವಾರ್ ಇದ್ದಾರಲ್ಲವೇ ಕೆಲವರಂತೂ ಏನನ್ನು ತಿಳಿದುಕೊಳ್ಳುವುದಿಲ್ಲ ಇನ್ನೂ ಕೆಲವರು ಬಹಳ ಹರ್ಷಿತರಾಗಿರುತ್ತಾರೆ ತಂದೆ ತಿಳಿಯುತ್ತಾರೆ ಈ ಜ್ಞಾನದಲ್ಲಂತೂ ಬಹಳ ಖುಷಿ ಇರಬೇಕು ಒಬ್ಬರೇ ತಂದೆ ಶಿಕ್ಷಕ ಗುರುವಿನ ರೂಪದಲ್ಲಿ ಸಿಕ್ಕಿದ್ದಾರೆ ಅಂದಮೇಲೆ ಖುಷಿ ಇರಬೇಕಲ್ಲವೇ ಪ್ರಪಂಚದಲ್ಲಿ ಈ ಮಾತುಗಳನ್ನು ಯಾರೂ ತಿಳಿದುಕೊಂಡಿಲ್ಲ ಶಿವ ತಂದೆ ಪತೀತ ಪಾವನ ಜ್ಞಾನ ಸಾಗರ ಸರ್ವರ ಸದ್ಗತಿದಾತನಾಗಿದ್ದಾರೆ ಎಲ್ಲರಿಗೆ ತಂದೆ ಅವರೊಬ್ಬರೇ ಆಗಿದ್ದಾರೆ ಇದು ಮತ್ಯಾರ ಬುದ್ಧಿಯಲ್ಲಿಯೂ ಇರುವುದಿಲ್ಲ ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ ತಂದೆ ಜ್ಞಾನ ಸಾಗರ ಮುಕ್ತಿದಾತ ಮಾರ್ಗದರ್ಶಕನಾಗಿದ್ದಾರೆ ಆದ್ದರಿಂದ ತಂದೆಯ ಮತದಂತೆ ನಡೆಯಬೇಕಾಗಿದೆ ಪರಸ್ಪರ ಸೇರಿ ಸಲಹೆ ತೆಗೆದುಕೊಳ್ಳಬೇಕು ಖರ್ಚು ಮಾಡಬೇಕಾಗಿದೆ ಒಬ್ಬರ ಮತದಂತೆ ನಡೆಯಲು ಸಾಧ್ಯವಿಲ್ಲ ಸಹಯೋಗಿಗಳೆಲ್ಲರೂ ಬೇಕು ಇದರಲ್ಲಿಯೂ ಬುದ್ಧಿ ಬೇಕಲ್ಲವೇ ನೀವು ಮಕ್ಕಳು ಮನೆ ಮನೆಗೆ ಸಂದೇಶ ಕೊಡಬೇಕಾಗಿದೆ ವಿವಾಹದ ನಿಮಂತ್ರಣ ಸಿಗುತ್ತದೆ ಅದಕ್ಕೆ ಹೋಗಬಹುದೇ ಎಂದು ಕೆಲವರು ಕೇಳುತ್ತಾರೆ ಅದಕ್ಕೆ ತಂದೆ ತಿಳಿಸುತ್ತಾರೆ ಬಲೆ ಹೋಗಿರಿ ಹೋಗಿ ತಮ್ಮ ಸರ್ವಿಸ್ ಮಾಡಿ ಅನೇಕರ ಕಲ್ಯಾಣ ಮಾಡಿ ನೀವು ಭಾಷಣವನ್ನು ಮಾಡಬಹುದು ಮೃತ್ಯು ಸಮ್ಮುಖದಲ್ಲಿ ನಿಂತಿದೆ ತಂದೆಯು ತಿಳಿಸುತ್ತಾರೆ ನನ್ನನ್ನೊಬ್ಬನನ್ನೇ ನೆನಪು ಮಾಡಿರಿ ಇಲ್ಲಿ ಎಲ್ಲರೂ ಪಾಪಾತ್ಮರಾಗಿದ್ದಾರೆ ತಂದೆಗೆ ನಿಂದನೆ ಮಾಡುತ್ತಿರುತ್ತಾರೆ ತಂದೆಯಿಂದ ನಿಮ್ಮನ್ನು ವಿಮುಖರನ್ನಾಗಿ ಮಾಡಿಬಿಡುತ್ತಾರೆ ವಿನಾಶಕಾಲೆ ವಿಪರೀತ ಬುದ್ಧಿ ಎಂದು ಗಾಯನವೂ ಇದೆ ಯಾರು ಹೇಳಿದರು ಸ್ವಯಂ ತಂದೆಯೇ ಹೇಳಿದ್ದಾರೆ ನನ್ನೊಂದಿಗೆ ಪ್ರೀತಿ ಬುದ್ಧಿ ಇಲ್ಲ ವಿನಾ ವಿನಾಶಕಾಲೆ ವಿಪರೀತ ಬುದ್ಧಿಯವರಾಗಿದ್ದಾರೆ ನನ್ನನ್ನು ಅರಿತುಕೊಂಡೇ ಇಲ್ಲ ಯಾರಿಗೆ ಪ್ರೀತಿ ಬುದ್ಧಿ ಇದೆಯೋ ಅವರು ನನ್ನನ್ನು ನೆನಪು ಮಾಡುತ್ತಾರೆ ಅವರೇ ವಿಜಯವನ್ನು ಪಡೆಯುತ್ತಾರೆ ಬಲೆ ಪ್ರೀತಿ ಇದೆ ಆದರೆ ನೆನಪು ಮಾಡುವುದಿಲ್ಲವೆಂದರೂ ಸಹ ಕಡಿಮೆ ಪದವಿಯನ್ನು ಪಡೆಯುತ್ತಾರೆ ತಂದೆಯು ಮಕ್ಕಳಿಗೆ ಆದೇಶ ನೀಡುತ್ತಾರೆ ಮೂಲ ಮಾತೇನೆಂದರೆ ಎಲ್ಲರಿಗೆ ಸಂದೇಶ ಕೊಡಬೇಕಾಗಿದೆ ತಂದೆಯನ್ನು ನೆನಪು ಮಾಡುವುದರಿಂದ ಪಾವನರಾಗಿ ಪಾವನ ಪ್ರಪಂಚದ ಮಾಲೀಕರಾಗಿ ಡ್ರಾಮಾನುಸಾರ ತಂದೆಯು ವೃದ್ಧನ ಶರೀರವನ್ನೇ ತೆಗೆದುಕೊಳ್ಳಬೇಕಾಗಿದೆ ವಾನಪ್ರಸ್ಥದಲ್ಲಿ ಪ್ರವೇಶ ಮಾಡುತ್ತಾರೆ ಮನುಷ್ಯರು ವಾರಪ್ರಸ್ಥ ಸ್ಥಿತಿಯಲ್ಲಿಯೇ ಭಗವಂತನನ್ನು ಮಿಲನ ಮಾಡಲು ಪರಿಶ್ರಮ ಪಡುತ್ತಾರೆ ಜಪ ತಪ ಇತ್ಯಾದಿಗಳನ್ನು ಮಾಡುವುದು ಭಗವಂತನೊಂದಿಗೆ ಮಿಲನ ಮಾಡುವ ಮಾರ್ಗಗಳಾಗಿವೆ ಎಂದು ಭಕ್ತಿಯಲ್ಲಿ ತಿಳಿಯುತ್ತಾರೆ ಆದರೆ ಯಾವಾಗ ಭಗವಂತನು ಸಿಗುವರೆಂಬುದೇನೂ ತಿಳಿದಿಲ್ಲ ಜನ್ಮ ಜನ್ಮಾಂತರದಿಂದ ಭಕ್ತಿ ಮಾಡುತ್ತಲೇ ಬಂದಿದ್ದಾರೆ ಭಗವಂತನಂತೂ ಯಾರಿಗೂ ಸಿಕ್ಕಿಲ್ಲ ಆದರೆ ಯಾವಾಗ ಹಳೆಯ ಪ್ರಪಂಚವನ್ನು ಹೊಸದನ್ನಾಗಿ ಮಾಡಬೇಕು ಆಗಲೇ ತಂದೆಯು ಬರುತ್ತಾರೆಂಬುದನ್ನು ತಿಳಿದುಕೊಳ್ಳುವುದಿಲ್ಲ ರಚಯಿತ ತಂದೆಯೇ ಆಗಿದ್ದಾರೆ ಚಿತ್ರಗಳು ಇವೆ ಆದರೆ ತ್ರಿಮೂರ್ತಿ ಚಿತ್ರಗಳಲ್ಲಿ ಶಿವನನ್ನು ತೋರಿಸಿಲ್ಲ ಶಿವ ತಂದೆಯನ್ನು ಬಿಟ್ಟು ಬ್ರಹ್ಮ ವಿಷ್ಣು ಶಂಕರನನ್ನು ತೋರಿಸಿದ್ದಾರೆ ಇದು ಹೇಗೆ ತಲೆಯನ್ನೇ ಕತ್ತರಿಸಿದಂತಾಗಿದೆ ತಂದೆಯ ಪರಿಚಯವಿಲ್ಲದ ಕಾರಣ ನಿರ್ಧನಿಕರಾಗಿ ಬಿಡುತ್ತಾರೆ ತಂದೆಯು ತಿಳಿಸುತ್ತಾರೆ ನಾನು ಬಂದು ನಿಮ್ಮನ್ನು ಧನಿಕರನಾಗಿ ಮಾಡುತ್ತೇನೆ ಇಪ್ಪತ್ತೊಂದು ಜನ್ಮಗಳವರಿಗೆ ನೀವು ಧನಿಕರಾಗಿ ಬಿಡುತ್ತೀರಿ ಯಾವುದೇ ಕಷ್ಟವಿರುವುದಿಲ್ಲ ತಂದೆಯು ಸಿಗುವವರಿಗೂ ನಾವು ಸಹ ಸಂಪೂರ್ಣ ಅನಾಥರು ತುಚ್ಛ ಬುದ್ಧಿಯವರಾಗಿದ್ದೇವೆಂದು ನೀವು ಸಹ ಹೇಳುತ್ತೀರಿ ಪತೀತ ಪಾವನ ಎಂದು ಹೇಳುತ್ತಾರೆ ಆದರೆ ಅವರು ಯಾವಾಗ ಬರುತ್ತಾರೆಂಬುದನ್ನು ತಿಳಿದುಕೊಂಡಿಲ್ಲ ಪಾವನ ಪ್ರಪಂಚವೆಂದರೆ ಹೊಸ ಪ್ರಪಂಚವಾಗಿದೆ ತಂದೆ ಎಷ್ಟು ಸಹಜವಾಗಿ ತಿಳಿಸುತ್ತಾರೆ ನಿಮಗೂ ಸಹ ಅರ್ಥವಾಗುತ್ತದೆ ನಾವು ತಂದೆಯ ಮಕ್ಕಳಾಗಿದ್ದೇವೆ ಅಂದ ಮೇಲೆ ಖಂಡಿತವಾಗಿಯೂ ಸ್ವರ್ಗದ ಮಾಲೀಕರಾಗುತ್ತೇವೆ ಶಿವತಂದೆಯು ಬೇಹದ್ದಿನ ಮಾಲೀಕನಾಗಿದ್ದಾರೆ ತಂದೆ ಬಂದು ಸುಖ ಶಾಂತಿ ಆಸೆಯನ್ನು ಕೊಟ್ಟಿದ್ದರು ಸತ್ಯದಲ್ಲಿ ಸುಖವಿತ್ತು ಉಳಿದೆಲ್ಲ ಆತ್ಮಗಳು ಶಾಂತಿಧಾಮದಲ್ಲಿದ್ದರು ಈ ಮಾತುಗಳನ್ನು ನೀವೇ ತಿಳಿದುಕೊಂಡಿದ್ದೀರಿ ಶಿವತಂದೆಯು ಏಕೆ ಬಂದಿರುವರು ಅವಶ್ಯವಾಗಿ ಹೊಸ ಪ್ರಪಂಚವನ್ನು ರಚಿಸಲು ಪತಿ ಇತರನ್ನು ಪಾವನ ಮಾಡಲು ಬಂದಿದ್ದಾರೆ ಶ್ರೇಷ್ಠ ಕಾರ್ಯವನ್ನೇ ಮಾಡಿರಬೇಕಲ್ಲವೇ ಈಗಂತೂ ಮನುಷ್ಯರು ಸಂಪೂರ್ಣ ಘೋರ ಅಂಧಕಾರದಲ್ಲಿದ್ದಾರೆ ತಂದೆ ತಿಳಿಸುತ್ತಾರೆ ಇದು ಸಹ ನಾಟಕದಲ್ಲಿ ನಿಗದಿಯಾಗಿದೆ ತಂದೆಯು ನೀವು ಮಕ್ಕಳನ್ನು ಜಾಗೃತಗೊಳಿಸುತ್ತಾರೆ ಹೇಗೆ ಹೊಸ ಪ್ರಪಂಚವು ನಂತರ ಹಳೆಯದಾಗುತ್ತದೆ ಎಂದು ಇಡೀ ಡ್ರಾಮಾದ ಬಗ್ಗೆ ನಿಮಗೆ ತಿಳಿದಿದೆ ಈಗ ಮತ್ತೆಲ್ಲವನ್ನು ಬಿಟ್ಟು ಒಬ್ಬ ತಂದೆಯನ್ನು ನೆನಪು ಮಾಡಿ ನಮಗೆ ಯಾರೊಂದಿಗೂ ತಿರಸ್ಕಾರ ಬರುವುದಿಲ್ಲವೆಂಬುದನ್ನು ತಿಳಿಸಬೇಕಾಗಿದೆ ಡ್ರಾಮಾನುಸಾರ ಮಾಯ ರಾಜ್ಯವೂ ಇರಬೇಕಾಗಿದೆ ಈಗ ಪುನಃ ತಂದೆ ತಿಳಿಸುತ್ತಾರೆ ಮಧುರಾತಿ ಮಧುರ ಮಕ್ಕಳೇ ಈಗ ಚಕ್ರವು ಮುಕ್ತಾಯವಾಗುತ್ತದೆ ಈಗ ನಿಮಗೆ ಈಶ್ವರ್ಯ ಮತ ಸಿಗುತ್ತದೆ ಅದರಂತೆ ನಡೆಯಬೇಕಾಗಿದೆ ಈಗ ಪಂಚವಿಕಾರಗಳ ಮತದಂತೆ ನಡೆಯಬೇಡಿ ಅರ್ಧಕಲ್ಪನೆಯು ಮಾಯ ಮತದಂತೆ ನಡೆದು ತಮೋಪ್ರಧಾನರಾಗಿದ್ದೀರಿ ಈಗ ನಾನು ನಿಮ್ಮನ್ನು ಸತೋ ಪ್ರಧಾನರನ್ನಾಗಿ ಮಾಡಲು ಬಂದಿದ್ದೇನೆ ಇದು ಸತೋಪ್ರಧಾನ ಮತ್ತು ಪ್ರಧಾನತೆಯ ಆಟವಾಗಿದೆ ಯಾವುದೇ ನಿಂದನೆಯ ಮಾತಿಲ್ಲ ಭಗವಂತನು ಈ ಅವಾಗಮನದ ನಾಟಕವನ್ನು ರಚಿಸಿದ್ದಾದರೂ ಏಕೆ ಎಂದು ಕೆಲವರು ಹೇಳುತ್ತಾರೆ ಆದರೆ ಇಲ್ಲಿ ಏಕೆ ಎಂಬ ಪ್ರಶ್ನೆ ಬರುವುದಿಲ್ಲ ಇದು ಸೃಷ್ಟಿಚಕ್ರವಾಗಿದೆ ಆಗುತ್ತಾ ಇರುತ್ತದೆ ನಾಟಕವೂ ಅನಾದಿಯಾಗಿದೆ ಸತ್ಯಗೂ ಕಳೆದು ಈಗ ಕಲಿಯುಗ ಇದೆ ಪುನಃ ತಂದೆ ಬಂದಿದ್ದಾರೆ ಬಾಬಾ ಬಾಬಾ ಎನ್ನುತ್ತಾ ಇರಿ ಆಗ ಕಲ್ಯಾಣವಾಗುತ್ತಾ ಇರುವುದು ತಂದೆ ತಿಳಿಸುತ್ತಾರೆ ಇವು ಅತಿ ಗುಹ್ಯ ರಮಣೀಕ ಮಾತುಗಳಾಗಿವೆ ಸಿಂಹದ ಹಾಲಿಗೆ ಚಿನ್ನದ ಪಾತ್ರೆ ಬೇಕೆಂದು ಹೇಳುತ್ತಾರೆ ಅಂದಮೇಲೆ ಬುದ್ಧಿಯು ಚಿನ್ನದಂತೆ ಹೇಗಾಗುವುದು ಆತ್ಮದಲ್ಲಿಯೇ ಬುದ್ಧಿ ಅಲ್ಲವೇ ನನ್ನ ಬುದ್ಧಿಯು ಈಗ ತಂದೆಯ ಕಡೆ ಇದೆ ನಾನು ತಂದೆಯನ್ನು ಬಹಳ ನೆನಪು ಮಾಡುತ್ತೇನೆಂದು ಆತ್ಮವೇ ಹೇಳುತ್ತದೆ ಕುಳಿತು ಕುಳಿತಿದ್ದಂತೆಯೇ ಬುದ್ಧಿಯು ಎಲ್ಲೆಲ್ಲಿಯೋ ಹೊರಟೋಗ್ಬಿಡುತ್ತದೆ ಉದ್ಯೋಗ ವ್ಯವಹಾರಗಳ ನೆನಪೇ ಬರುತ್ತಿರುತ್ತದೆ ಆದ್ದರಿಂದ ನಿಮ್ಮ ಮಾತನ್ನು ಅವರು ಕೇಳಿಸಿಕೊಳ್ಳುವುದೇ ಇಲ್ಲ ಎಷ್ಟೆಷ್ಟು ಮೃತ್ಯುವು ಸಮೀಪಿಸುವುದೋ ಅಷ್ಟು ನೀವು ಬಹಳ ನೆನಪಿನಲ್ಲಿರುತ್ತೀರಿ ಸಾಯುವ ಸಮಯದಲ್ಲಿ ಎಲ್ಲರೂ ಭಗವಂತನನ್ನು ನೆನಪು ಮಾಡಿ ಎಂದು ಹೇಳುತ್ತಾರೆ ಈಗ ಸ್ವಯಂ ತಂದೆ ಹೇಳುತ್ತಾರೆ ಮಕ್ಕಳೇ ನನ್ನನ್ನು ನೆನಪು ಮಾಡಿ ನಿಮ್ಮೆಲ್ಲರದು ವಾನಪ್ರಸ್ಥ ಸ್ಥಿತಿಯಾಗಿದೆ ಹಿಂತಿರುಗಿ ಹೋಗಬೇಕಾಗಿದೆ ಆದ್ದರಿಂದ ನನ್ನನ್ನು ನೆನಪು ಮಾಡಿ ಮತ್ತಾರದೇ ಮಾತುಗಳನ್ನು ಕೇಳಬೇಡಿ ನಿಮ್ಮ ತಲೆಯ ಮೇಲೆ ಜನ್ಮ ಜನ್ಮಾಂತರದ ಪಾಪಗಳ ಹೊರೆಯು ಬಹಳಷ್ಟಿದೆ ಈ ಸಮಯದಲ್ಲಿ ಎಲ್ಲರೂ ಅಜಾಮೀಳರಾಗಿದ್ದಾರೆ ಮೂಲ ಮಾತೇನೆಂದರೆ ನೆನಪಿನ ಯಾತ್ರೆಯಿಂದಲೇ ನೀವು ಪಾವನರಾಗುತ್ತೀರಿ ಮತ್ತು ಪರಸ್ಪರ ಪ್ರೀತಿಯೂ ಇರಬೇಕು ಒಬ್ಬರು ಇನ್ನೊಬ್ಬರಿಂದ ಸಲಹೆ ತೆಗೆದುಕೊಳ್ಳಬೇಕು ತಂದೆಯು ಪ್ರೇಮ ಸಾಗರನಲ್ಲವೇ ಅಂದಮೇಲೆ ನೀವು ಸಹ ಪರಸ್ಪರ ಬಹಳ ಪ್ರೀತಿಯಿಂದಿರಬೇಕು ದೇಹಿ ಅಭಿಮಾನಿಯಾಗಿ ತಂದೆಯನ್ನು ನೆನಪು ಮಾಡಬೇಕಾಗಿದೆ ಸಹೋದರ ಸಹೋದರಿಯ ಸಂಬಂಧವನ್ನು ಕಳೆಯಬೇಕಾಗಿದೆ ಸಹೋದರ ಸಹೋದರಿಯರೊಂದಿಗೂ ಯೋಗವನ್ನು ನೀಡಬೇಡಿ ಒಬ್ಬ ತಂದೆಯೊಂದಿಗೆ ಯೋಗವನ್ನು ನೀಡಿ ತಂದೆಯು ಆತ್ಮಗಳಿಗೆ ತಿಳಿಸುತ್ತಾರೆ ನನ್ನನ್ನು ನೆನಪು ಮಾಡಿದರೆ ನಿಮ್ಮ ವಿಕಾರಿ ದೃಷ್ಟಿಯು ಸಮಾಪ್ತಿಯಾಗುವುದು ಕರ್ಮೇಂದ್ರಿಗಳಿಂದ ಯಾವುದೇ ವಿಕರ್ಮ ಮಾಡಬೇಡಿ ಮನಸ್ಸಿನಲ್ಲಿ ಬಿರುಗಾಳಿಗಳು ಅವಶ್ಯವಾಗಿ ಬರುತ್ತವೆ ಇದು ಬಹಳ ಉನ್ನತ ಗುರಿಯಾಗಿದೆ ನೋಡಿ ಕರ್ಮೇಂದ್ರಿಗಳು ಮೋಸ ಮಾಡುತ್ತವೆ ಎಂದರೆ ಎಚ್ಚರಿಕೆಯಿಂದಿರಿ ಒಂದು ವೇಳೆ ಉಲ್ಟಾ ಕೆಲಸವನ್ನು ಮಾಡಿಬಿಟ್ರೆ ಸಮಾಪ್ತಿಯಾಗೋದು ಏರಿದರೆ ವೈಕುಂಠ ರಸ ಬಿದ್ದರೆ ಪುಡಿ ಪುಡಿ ಪರಿಶ್ರಮವಿಲ್ಲದೆ ಏನೂ ಆಗೋದಿಲ್ಲ ಬಹಳ ಪರಿಶ್ರಮವಿದೆ ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳನ್ನು ಬಿಟ್ಟು ಕೆಲವರಿಗಂತೂ ಯಾವುದೇ ಬಂಧನವಿಲ್ಲ ಆದರೂ ಸಹ ಅದರಲ್ಲಿಯೇ ಸಿಲುಕಿರುತ್ತಾರೆ ತಂದೆ ಶ್ರೀಮತನಂತೆ ನಡೆಯುವುದಿಲ್ಲ ಬಹಳಷ್ಟು ಹಣವಿದೆ ಬರೀ ದೊಡ್ಡ ಕುಟುಂಬವಾಗಿದ್ದರೂ ಸಹ ಹೆಚ್ಚಿನ ಉದ್ಯೋಗ ವ್ಯವಹಾರಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳಬೇಡಿ ವಾಹನಪ್ರಸ್ತಿಗಳಿಗಾಗಿ ಖರ್ಚನ್ನು ಕಡಿಮೆ ಮಾಡಿ ಬಡವರು ಎಷ್ಟು ಸಾಧಾರಣವಾಗಿ ನಡೆಯುತ್ತಾರೆ ಈಗಂತೆ ಎಂತೆಂತಹ ವಸ್ತುಗಳು ಬಂದುಬಿಟ್ಟಿವೆ ಅದರ ಮಾತೇ ಕೇಳಬೇಡಿ ಸಾಹುಕಾರರು ಬಹಳಷ್ಟು ಖರ್ಚು ಮಾಡುತ್ತಿರುತ್ತಾರೆ ಇಲ್ಲವಾದರೆ ಹೊಟ್ಟೆಗೆ ಎಷ್ಟು ಬೇಕು ಒಂದು ಪಾವು ಹಿಟ್ಟಾದರೆ ಸಾಕು ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತ ಬಾಬ್ದಾದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ ಧಾರಣೆಗಾಗಿ ಮುಖ್ಯ ಸಾರ ಪರಸ್ಪರ ಬಹಳ ಬಹಳ ಪ್ರಿಯರಾಗಿರಬೇಕಾಗಿದೆ ಆದರೆ ಸಹೋದರ ಸಹೋದರಿಯರೊಂದಿಗೆ ಯೋಗವನ್ನು ನೀಡಬಾರದು ಕರ್ಮೇಂದ್ರಗಳಿಂದ ಯಾವುದೇ ವಿಕರ್ಮ ಮಾಡಬಾರ್ದಾಗಿದೆ ಒಂದು ಈಶ್ವರೀಯ ಮತದಂತೆ ನಡೆದು ಸತೋಪ್ರಧಾನರಾಗಬೇಕಾಗಿದೆ ಮಾಯ ಮತವನ್ನು ಬಿಡಬೇಕಾಗಿದೆ ಪರಸ್ಪರ ಸಂಘಟನೆಯನ್ನು ಶಕ್ತಿಶಾಲಿ ಮಾಡಿಕೊಳ್ಳಬೇಕು ಒಬ್ಬರು ಇನ್ನೊಬ್ಬರಿಗೆ ಸಹಯೋಗಿಗಳಾಗಬೇಕಾಗಿದೆ ವರದಾನ ಲಕ್ಷ ಮತ್ತು ಲಕ್ಷಣದ ಬ್ಯಾಲೆನ್ಸಿನ ಕಲೆಯ ಮೂಲಕ ಏರುವ ಕಲೆಯ ಅನುಭವ ಮಾಡುವಂತಹ ತಂದೆ ಸಮಾನ ಸಂಪನ್ನ ಭವ ಮಕ್ಕಳಲ್ಲಿ ವಿಶ್ವ ಕಲ್ಯಾಣದ ಕಾಮನೆ ಸಹ ಇದೇ ಹಾಗೂ ತಂದೆ ಸಮಾನ ಆಗುವಂಥ ಶ್ರೇಷ್ಠ ಇಚ್ಛೆ ಸಹ ಇದೆ ಆದರೆ ಲಕ್ಷ ಪ್ರಮಾಣ ಲಕ್ಷಣ ಸ್ವಯಂಗೆ ಹಾಗೂ ಸರ್ವರಿಗೆ ಕಂಡು ಬರಬೇಕು ಅದರಲ್ಲಿ ಅಂತರವಿದೆ ಆದ್ದರಿಂದ ಬ್ಯಾಲೆನ್ಸ್ ಮಾಡುವ ಕಲೆ ಈಗ ಏರುವ ಕಲೆಯಲ್ಲಿ ತಂದು ಈ ಅಂತರವನ್ನು ಹೋಗಲಾಡಿಸಿ ಕ ಸಂಕಲ್ಪವಿದೆ ಆದರೆ ದೃಢತಾ ಸಂಪನ್ನ ಸಂಕಲ್ಪವಿರಲಿ ಆಗ ತಂದೆ ಸಮಾನ ಸಂಪನ್ನ ಆಗುವ ವರದಾನ ಪ್ರಾಪ್ತಿಯಾಗಿ ಬಿಡುವುದು ಈಗ ಏನು ಸ್ವದರ್ಶನ ಹಾಗೂ ಪರದರ್ಶನ ಎರಡು ಚಕ್ರ ತಿರುಗುತ್ತಿದೆ ವ್ಯರ್ಥ ಮಾತುಗಳಲ್ಲಿ ತ್ರಿಕಾಲದರ್ಶಿಗಳಾಗಿ ಬಿಡುವಿರಿ ಇದರ ಪರಿವರ್ತನೆ ಮಾಡಿ ಸ್ವಚಿಂತಕ ಸ್ವದರ್ಶನ ಚಕ್ರಧಾರಿಗಳಾಗಿ ಸ್ಲೋಗನ್ ಸೇವೆಯ ಭಾಗ್ಯ ಪ್ರಾಪ್ತಿಯಾಗುವುದೇ ಎಲ್ಲಕ್ಕಿಂತ ದೊಡ್ಡ ಭಾಗ್ಯವಾಗಿದೆ ಅವ್ಯಕ್ತ ಸೂಚನೆ ಅಶರೀರಿ ಅಥವಾ ವಿದೇಹಿ ಸ್ಥಿತಿ ಅಭ್ಯಾಸ ಹೆಚ್ಚಿಸಿ ಅಭ್ಯಾಸ ಮಾಡಿ ದೇಹ ಹಾಗೂ ದೇಹದ ದೇಶವನ್ನು ಮರೆತು ಆಶ್ಚರ್ಯರಿ ಪರಮಧಾಮ ನಿವಾಸಿ ಆಗಿಬಿಡಿ ನಂತರ ಪರಮಧಾಮ ನಿವಾಸಿಯಿಂದ ಅವ್ಯಕ್ತ ಸ್ಥಿತಿಯಲ್ಲಿ ಸ್ಥಿತರಾಗಿ ಬಿಡಿ ನಂತರ ಸೇವೆಯ ಪ್ರತಿ ಶಬ್ದದಲ್ಲಿ ಬನ್ನಿ ಸೇವೆ ಮಾಡುತ್ತಿದ್ದರೂ ಸಹ ತಮ್ಮ ಸ್ವರೂಪದ ಸ್ಮೃತಿಯಲ್ಲಿ ಇರಿ ತಮ್ಮ ಬುದ್ಧಿಯನ್ನು ಎಲ್ಲಿ ಬೇಕೋ ಅಲ್ಲಿ ಕ್ಷಣಕ್ಕಿಂತಲೂ ಕಡಿಮೆ ಸಮಯದಲ್ಲಿ ಸ್ಥಿತ ಮಾಡಿ ಆಗ ಪಾಸ್ ವಿತ್ ಆನರ್ ಆಗುವಿರಿ